ಸೊ ಎಲ್ಲೋ ಒಂದು ಕಡೆಗೆ ನಿರ್ಮಾಪಕರಿಗೆ ತಿಳುವಳಿಕೆ ಕಡಿಮೆ ಅಂತ ಅನಿಸ್ತಾ ಇದೆಯಾ? ಅಂದರೆ ಆಯ್ಕೆ ವಿಚಾರದಲ್ಲಾಗಿರ್ಬೋದು, ವ್ಯಾವಹಾರಿಕ ವಿಚಾರದಲ್ಲಾಗಿರ್ಬೋದು, ಅದಕ್ಕೆ ನಿಮ್ಮ ಸಂಘ ಏನು ಕ್ರಮ ಕೈಗೊಂಡಿದೆ?
ಸಾರ್, ಹೊಸದಾಗಿ ನಿರ್ಮಾಣ ಮಾಡೋಕ್ಕೆ ಬರ್ತಕ್ಕಂತಹ ಪ್ರೊಡ್ಯೂಸರ್ಸ್ಗಳಿಗೆ ನಾವು ಒಂದು ವೈ ಆ್ಯಂಡ್ ಎಮ್ ಕಮಿಟಿ ಅಂತ ಮಾಡಿದ್ದೀವಿ, ಆರ್ಗನೈಸೇಷನ್ ಆ್ಯಂಡ್ ಮೆಂಬರ್ಶಿಪ್ ಕಮಿಟಿ ಅಂತ.
ಹ್ಞೂ ಹ್ಞೂ ಮಾಡಿದಿರಿ. ಹಾಂ, ಓಕೆ,
ಅವರು ಬಂದಂಥ ಸಂದರ್ಭದಲ್ಲಿ ಮೆಂಬರ್ ಆಗಬೇಕು ಅಂತ ಬಂದಾಗ ನಮ್ಮಲ್ಲಿ ಏನು ಫಾರ್ಮಾಲಿಟೀಸ್ ಇದ್ದಾವೆ ಅವನ್ನೆಲ್ಲ ಮಾಡೋದಕ್ಕೆ ಅಂತ ಬಂದಾಗ ಅವ್ರಿಗೆಲ್ಲ ನಾವು ಗಿಣಿಗೆ ಹೇಳ್ದಂಗೆ ಹೇಳಿ ಕಳಿಸ್ತೀವಿ, ದಯಮಾಡಿ ನೋಡ್ಕೊಂಡು ಮಾಡಿ, ಆಮೇಲೆ ಹೆಚ್ಚಿನ ಖರ್ಚುಗಳನ್ನ ಇದು ಮಾಡೋಕ್ಕೆ ಹೋಗಬೇಡಿ.
ನೋಡ್ಕೊಂಡು. ಹ್ಞೂ ಹ್ಞೂ
ಇವತ್ತಿನ ಪರಿಸ್ಥಿತಿನಲ್ಲಿ ಸ್ಯಾಟಲೈಟ್ ರೈಟ್ಸ್ ಆಗಲಿ, ಆಡಿಯೋ ರೈಟ್ಸ್ ಆಗಲಿ, ಇನ್ನೊಂದು ರೈಟ್ಸ್ ಆಗಲಿ, ನೆಗೆಟಿವ್ ಆಗಲಿ, ಏರಿಯಾ ವೈಸು ಡಿಸ್ಟ್ರಿಬ್ಯೂಷನ್ ಆಗಲಿ ಅಂಥವು ಯಾರೂ ಇಲ್ಲ. ಮೊದಲೆಲ್ಲ ನಮ್ಮ ಕಾಲದಲ್ಲಿ ಮುಹೂರ್ತಕ್ಕೆ ಐದು ಏಳು ಏಳು ಏರಿಯಾನು ಸೆಟ್ಲ್ ಮಾಡಿಬಿಡ್ತಿದ್ವಿ.
ಬಿಫೋರ್ ವಾ
ಬಿ ಮುಹೂರ್ತಕ್ಕೆ ಮುಹೂರ್ತಕ್ಕೆ ಎಲ್ಲ ಜಿಲ್ಲೆಯ ಡಿಸ್ಟ್ರಿಬ್ಯೂಟರ್ಗಳು ಬಂದು ನಮ್ಗೆ ಹಣ ಕೊಟ್ಟು ಅವತ್ತಿನ ದಿವಸನೇ ಪೇಪರಲ್ಲಿ ಆ್ಯಡು ಕೊಡ್ತಿದ್ವಿ, ವಿಶಾಲ ಕರ್ನಾಟಕಕ್ಕೆ ಹಂಚಿಕೆದಾರರು ಅಂತ ಒಬ್ಬರ ಹೆಸರು, ಅಥವಾ ಚಿಕ್ಕಮಗಳೂರು ದುರ್ಗಾ ಜ ದುರ್ಗಾ ಚಿಕ್ಕಮಗಳೂರು, ಮೈಸೂರು ಮಂಡ್ಯ ಹಾಸನ್ ಕೂರ್ಗು, ಮತ್ತು ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮಂಗಳೂರು, ಈ ಈ ಈ ಥರದ ಏರಿಯಾಗಳ ಹಂಚಿಕೆ ಯಾರ್ಯಾರ ಹೆಸರು ಅನ್ನೋದನ್ನು ಕೂಡ ಮುಹೂರ್ತಕ್ಕೆ ಹಾಕಿರೋ ನಿದರ್ಶನಗಳು ಇದ್ದಾವೆ.
ಹ್ಞೂ ಫಿಕ್ಸ್ ಆಗೋದು. ಹ್ಞೂ ಓಕೆ,
ಅವತ್ತೇ ಬಂದು ಮುಹೂರ್ತ ದಿವಸ ಅಡ್ವಾನ್ಸ್ ಕೊಟ್ಟರವೂ ಇದ್ದಾವೆ. ಇವತ್ತು ನೀವು ಫಸ್ಟ್ ಕಾಪಿ ರೆಡಿ ಮಾಡಿ ಬಂಡವಾಳ ಹಾಕಿ ರಿಲೀಸು ನೀವೇ ಮಾಡಬೇಕು.
ಕರೆಕ್ಟ್. ಹ್ಞೂ
ಹೆಚ್ಚು ಕಡಿಮೆ ಆದರೆ ಕಣ್ಣು ಹೊತ್ಕೊಂಡು ಕೂತ್ಕೋಬೇಕು. ನಾನು ಮೊನ್ನೆ ಒಂದು ಮಾಧ್ಯಮದಲ್ಲಿ ಹೇಳಿದೆ, ನಲವತ್ತು ಐವತ್ತು ರೂಪಾಯಿ ಕೊಟ್ಟು ತಗೊಳ್ಳೋ ಒಂದು ಟೊಮೊಟೊ ಹಣ್ಣನ್ನು ಇಪ್ಪತ್ತು ಸಾರಿ ಮುಟ್ಟು ನೋಡ್ತೀರಾ, ಕೊಳ್ತೋಗೈತಾ, ಹಣ್ಣಾಗಿದೆಯಾ ಇಲ್ವಾ ಅಂತ ಅಲ್ವಾ?
ತುಂಬ. ಹ್ಞೂ ಹ್ಞೂ ಕರೆಕ್ಟ್.
ಒಂದು ಒಂದು ಟೊಮೊಟೊ ಹಣ್ಣು ಅಥವಾ ಒಂದು ಸೇಬು ಹಣ್ಣು, ಒಂದು ಬಾಳೆಹಣ್ಣು ಏನೋ ತೊಗೋಬೇಕಾದಾಗ ಅದನ್ನು ಅಷ್ಟು ಸಾರಿ ಮುಟ್ಟು ನೋಡೋರು ನೀವು.
ಹೌದು ಹೌದು. ಹ್ಞೂ
ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕುವಾಗ ಯಾರ ಮೇಲೆ ಹಾಕ್ತಾ ಇದ್ದೀವಿ, ಅದ್ರ ನಿರ್ದೇಶಕನ ವ್ಯವಸ್ಥೆ ಏನು, ಆ ನಿರ್ಮಾಪಕ, ಆ ನಟ ಅವ್ನ ಪ್ರೀವಿಯಸ್ ಸಿನಿಮಾ ಏನು ಕಲೆಕ್ಷನ್ ಆಗಿತ್ತು, ಅವೆಲ್ಲ ಕ್ಯಾಲ್ಕುಲೇಷನ್ ಹಾಕೊಂಡು ತಾನೇ ಮಾಡಬೇಕು.
ಕತೆ ಹೇಗಿದೆ? ಹ್ಞೂ ಕರೆಕ್ಟ್.
ಆವಾಗ ನೆಗೆಟಿವ್ ಇತ್ತು ಸಾರ್. ನೆಗೆಟಿವು ಒಂದು ಸೆಕೆಂಡ್ಗೆ ಇಪ್ಪತ್ನಾಲ್ಕು ಫ್ರೇಮ್ ಪಾಸ್ ಆಗ್ಬಿಡೋದು, ಅದು ನಿರ್ಮಾಪಕರಿಗೆ ಹೊರೆ ಆಗೋದು.
ಪಾಸ್ ಆಗ್ಬಿಡೋದು. ಹಾಂ.
ಹೀಗಾಗಿ ಆರ್ಟಿಸ್ಟ್ಗಳನ್ನೇ ಚೂಸ್ ಮಾಡಿ ಟೇಕ್ ಒನ್ ಆರ್ಟಿಸ್ಟ್ಗಳು ಅಂದರೆ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದರೆ ಇದನ್ನು ಒನ್ ಮೋರ್ ಅನ್ನಂಗಿಲ್ಲ, ಆ ಥರದ ನಟರುಗಳ ಆಯ್ಕೆ ಮಾಡ್ತಿದ್ರು.
ಹ್ಞೂ
ಈಗ ಡಿಜಿಟಲೈಸ್ ಆಗ್ಬಿಟ್ಟಿದೆ.
ಹ್ಞೂ ನೂರು ಸರಿ ಮಾಡಿದ್ರು ಅಷ್ಟು.
ನಾನು ಈ ಐವತ್ತು ಸಾರಿ ಮಾಡಿದ್ರು ತಿರುಗಿ ರಿವೈಂಡ್ ಮಾಡಿ ತಿರುಗಿ ಮಾಡಪ್ಪ ಅಂದರೆ ನನಗೇನಾಗುತ್ತೆ, ನಾನು ಮಾಡ್ತೀನಿ, ಚೆನ್ನಾಗಿ ಬಂದಿದ್ದೀನಿ ಇಟ್ಕೊಂತಾರೆ, ಬ್ಯಾಡ್ದಿರೋದನ್ನ ಕಟ್ ಮಾಡಿ ಬಿಸಾಕ್ತಾರೆ, ಅದಕ್ಕೆ ನೆಗೆಟಿವ್ ಇಲ್ಲ.
ಹ್ಞೂ ಹ್ಞೂ ಆಗ ನೆಗೆಟಿವ್ ಸಮಸ್ಯೆ.
ಆವಾಗ ನೆಗೆಟಿವು ಸು ಟ್ರರ್ ಅಂತ ಸ್ಟಾರ್ಟ್ ಕ್ಯಾಮ್ರಾ ಅಂದ ತಕ್ಷಣ ಹಿಂಗೆ ಏರಕ್ಕೆ ಸ್ಟಾರ್ಟ್ ಆದ ತಕ್ಷಣ ಪ್ರೊಡ್ಯೂಸರ್ಗಳು ಎದೆ ಹೊಡ್ಕೊಳಕ್ಕೆ ಸ್ಟಾರ್ಟ್ ಆಗೋದು, ಫೋರ್ ಹಂಡ್ರೆಡ್ ಫೀಟ್ ಬರೋದು.
ಹ್ಞೂ ಹೌದು.
ಬೇಗ ಇದು ಮುಗಿದ್ಬಿಟ್ರೆ ಹೆಂಗಪ್ಪ, ಆಮೇಲೆ ತಿನ್ ಸಾಯಂಕಾಲಕ್ಕೆ ನೆಗೆಟಿವ್ ಇಲ್ಲ, ಲ್ಯಾಬ್ ಕ್ಲೋಸ್ ಆಗಿಬಿಟ್ಟಿರ್ತದೆ, ಇನ್ನೂ ಸೀನ್ಗಳವೆ ಅಂಥೇಳಿ. ಅದಕ್ಕೆ ಪ್ರಬುದ್ಧತೆ ಇರ್ತಕ್ಕಂಥ ನಟರನ್ನ ಮಾತ್ರ ಇಟ್ಕೊಂಡು ಹ್ಯಾಂಡಲ್ ಮಾಡ್ತಿದ್ರು.
ಹ್ಞೂ
ಇವತ್ತು
ಇಲ್ಲ.
ರೀಟೇಕ್ ರೀಟೇಕ್ ಬೆಳಗ್ಗೆ ಸಾಯಂಕಾಲ ತನಕ ಒಂದೇ ಶಾಟ್ ತೆಗೆದ್ರು ಏನು ಬೇಜಾರಾಗಲ್ಲ, ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಟೇಕ್ ಮಾಡ್ತಾನೆ ಇರ್ತಾರೆ.
ಅದಕ್ಕೆ ನಾನು ಮೊನ್ನೆ ಒಂದು ಜಾಗದಲ್ಲಿ ಹಿಂಗೆ ವಿಚಾರ ಬಂತು, ನಿರ್ಮಾಪಕರು ಮತ್ತು ಚಿತ್ರರಂಗದ ಕೆಲವು ವ್ಯವಸ್ಥೆಗಳು ಯಾವ ಮಟ್ಟಕ್ಕೆ ಬಂದಿದ್ದಾವೆ, ಅದು ನಟರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು.
ಹ್ಞೂ ಹ್ಞೂ
ನಾನೊಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ನಿರ್ಮಾಪಕರು ಆ ಥರ ಅಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ
ಎಲ್ಲ ವರ್ಗದಲ್ಲೂ ಕೂಡ ಒಂದು ಪ್ರೊಫೆಷನಲಿಸಮ್ ಅನ್ನೋದು ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಆ ಪ್ರೊಫೆಷನಲಿಸಮ್ ಎಲ್ಲಿವರೆಗೂ ತಿರುಗಿ ಮರುಸೃಷ್ಟಿ ಆಗಲ್ಲ, ಅಲ್ಲಿವರೆಗೂ ಯಾವ ಉದ್ಧಾರ ಆಗಲ್ಲ.
ಹ್ಞೂ
ಅದಕ್ಕೆ ನನ್ನ ತಂದೆ ಡಾಕ್ಟರ್ ಮಹಾದೇವ್ ಬಣಕಾರ್ ಅವರು ಒಂದು ವಚನವನ್ನು ಬರೆದಿದ್ದರು.
ಹ್ಞೂ ಹ್ಞೂ
ಅವತ್ತಿನ ಪರಿಸ್ಥಿತಿ, ಇವತ್ತು ಸಮಾಜ ಏನಾಗಿದೆ, ಮಠಮಾನ್ಯಗಳೇನಾಗಿದ್ದಾವೆ, ರಾಜಕಾರಣಿಗಳೇನಾಗಿದ್ದಾರೆ, ಸಾರ್ವಜನಿಕರೇನಾಗಿದ್ದಾರೆ, ವ್ಯವಹಾರ ವ್ಯಾಪಾರ ಎಲ್ಲ ಏನಾಗಿದೆ ಅನ್ನೋದನ್ನು ಒಂದು ಸುಂದರವಾದಂಥ ಹೆಣ್ಣಿಗೆ ಹೋಲಿಸಿ ಅವರು ಒಂದು ವಚ ಲೇಖನವನ್ನು ಲೇಖನ ಅಲ್ಲ ವಚನವನ್ನು ಬರೆದಿದ್ದರು.
ಹ್ಞೂ ಲೇಖನ, ವಚನ. ಹ್ಞೂ
ಗಂಡ ಸತಿಯನು, ಅತ್ತೆ ಅರೆ ಹುಚ್ಚಿ, ಮಾವಂಗೆ ಇಳಿವಯವು, ನಾದಿನಿ ಅಳಿಮನದವಳು, ಮನೆ ಆಳು ಕೊಳ್ಳೆ ಹೊಡೆಯುವ ಕಳ್ಳ, ರೂಪವೆಂಬುದಕ್ಕೆ ಕೊರತೆ ಇಲ್ಲ, ಗಂಡ ಸತ್ಯನೆಂದು ಕಂಡ ಕಂಡವರ ಕಣ್ಣು, ಇಂತಿಪ್ಪ ಎನ್ನಿರುವು ನಾನಾವ ಠಾವಿನಲ್ಲಿ ಬದುಕಲಿ ಹೇಳ ಎನ್ನವರ ಗುರು ಶಿವಕುಮಾರ ಪ್ರಭುವೇ.
ಹ್ಞೂ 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 ಹ್ಞೂ
ಒಂದು ಈ ಈ ದೇಶ ದೇಶಕ್ಕೆ ಹೋಲಿಸಿದ್ರು.
ತಾತ್ಪರ್ಯ, ಹೌದು.
ಅದನ್ನು ನಾನು ಸಿನಿಮಾ ಕನ್ವರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ.
<laughs> ಓಕೆ. ಹ್ಞೂ
ಅವತ್ತು ಅವತ್ತೇನಾರು ಆಗಿತ್ತು ಅನ್ನೋದನ್ನು ನಾವು ಅದಕ್ಕೆ ಸಿನಿಮಾ. ಗಂಡ ಸತ್ತೋಗ್ಬಿಟ್ಟಾನೆ,
ಹ್ಞೂ
ಪಾಪ ಹೆಣ್ಮಗು ವಿಧವೆ, ಹ್ಞೂ ಗಂಡ ಸತ್ತೋಗ್ಬಿಟ್ಟಾನೆ, ಅತ್ಯಾರೇ ಹುಚ್ಚಿ, ಏಯ್ ನೀನು ಕಾಲಿಟ್ಟಿದ್ದ ತಕ್ಷಣ ನನ್ನ ಮಗ ಹೋಗ್ಬಿಟ್ಟ ಅನ್ನೋ ಮಾತು.
ಇದುವೆ. ಹ್ಞೂ ಸತ್ತೋಗ್ಬಿಟ್ಟ
ಮಾವಂಗೆ ಇಳಿವಯವು, ಪಾಪ ಅವನ ಅಮ್ಮವ್ರ ಗಂಡ ಅವನೇನು ಮಾತಾಡಂಗಿಲ್ಲ, ಏಯ್ ಛ ಅಂದ್ರೆ ಕೂತ್ಕೊಬೇಕು ಅವನು ಸುಮ್ಮನೆ. ನಾದಿನಿ ಅಳಿವನದವಳು, ಅವಳಿಗೆ ಈಕೆ ಯಾವುದೋ ಒಂದು ಒಳ ಹೊಸ ಬಟ್ಟೆ ಹಾಕೊಳ್ಳಂಗೆ ಇಲ್ಲ, ಅತ್ತಿಗೆ ಒಂದು ಒಳ್ಳೆ ಬಟ್ಟೆ ಹಾಕೊಂಬಿಟ್ರೆ ಜಲಸ್ಸು.
ಹ್ಞೂ ಜಲಸ್.
ಜಲಸಲ್ಲ, ನೀನು ಬಿಳಿ ಸೀರೆ ಉಟ್ಕೊಂಡು ನನ್ನ ಗಂಡ ನಮ್ಮ ಅಣ್ಣನ ಸಿಕ್ ತಿಂದುಬಿಟ್ಟಿದ್ಯಾ, ತಿರುಗಿ ನಿನಗೆ ಈ ಶೋಕಿಗಳೆಲ್ಲ ಬೇಕಾ ಅನ್ನೋ ಕಾನ್ಸೆಪ್ಟಲ್ಲಿ ಮನಸ್ಥಿತಿ, ಆ ಥರದ ಮನಸ್ಥಿತಿ.
ಹ್ಞೂ ಅನಿಸ್ತೈತಿ.
ನಾದಿನಿ ಹಳೆ ಮನದವಳು, ಮನೆಯ ಆಳು ಕೊಳ್ಳೆ ಹೊಡೆಯುವ ಕಳ್ಳ.
ಹ್ಞೂ
ಕೊಳ್ಳೆ ಹೊಡೆಯುವ ಕಳ್ಳ ಅಂದ್ರೆ ಅವನೇನು ಐಟಮ್ ಕದಿಯವನಲ್ಲ, ಪಾಪ ಗಂಡ ಇಲ್ವಲ್ಲ, ಅದಕ್ಕೆ ಆ ಹೆಣ್ಣುಮಗಳು ಹೆಂಗಿದ್ರು ಕೂಡ ಅವಳ ಅಂಗಾಂಗಗಳ ಮೇಲೇ ಅವನ ದೃಷ್ಟಿ, ಅದಕ್ಕೆ ಅವನು ಕೊಳ್ಳೆ ಹೊಡೆಯುವ ಕಳ್ಳ.
ಹ್ಞೂ ಹ್ಞೂ ಹ್ಞೂ
ರೂಪವೆಂಬುದಕ್ಕೆ ಕೊರತೆ ಇಲ್ಲ. ಗಂಡ ಸತ್ಯನೆಂದು ಕಂಡ ಕಂಡವರ ಕಣ್ಣು ಹೊರಗೆ ಹೋಗಂಗಿಲ್ಲ, ಹಾಲು ತರಕ್ಕೆ ಹೋದ್ರೂ ಕಷ್ಟ, ವಾಕಿಂಗ್ ಹೋದ್ರೂ ಕಷ್ಟ, ರಂಗೋಲಿ ಬಿಡೋಕೆ ಹೋದ್ರೂ ಕಷ್ಟ, ಒಟ್ಟು ಹೊರಗಡೆ ಬಂದರೆ ಕಂಡು ಕಂಡವ್ರದೆಲ್ಲ ಕಂಡು.
ಕರೆಕ್ಟ್.
ಇಂಥ ಒಂದು ದುಸ್ಥಿತಿನಲ್ಲಿ ನಾನು ಆ ಒಟ್ಟಾವಿನಲ್ಲಿ ಬದುಕಲೇ ಹೇಳ ಎನ್ನ ಹೊರಗುರು ಶಿವಕುಮಾರ ಪ್ರಭುವೆ ಅಂತ ಕೇಳಿದರು. ಅಂಥದ್ದು ಇವತ್ತು ನಮಗೆ ಬಂದಿದೆ.
ಚಿತ್ರರಂಗ ಪರಿಸ್ಥಿತಿ.
ಹ್ಞೂ ಬಡತನದ ಬುತ್ತಿಯ ಬಾಯಲ್ಲಿ ಕಚ್ಚಿಕೊಂಡು ಹಳ್ಳದ ದಡವ ಸೇರಿದ ನಾಯಿ ನೀರಿನಲ್ಲಿ ತನ್ನ ಪ್ರತಿಬಿಂಬವ ಕಂಡು ಬೊಗಳಿದಂತಾಯಿತಯ್ಯ ಎನ್ನಿರುವು.
ಹ್ಞೂ
ಒಬ್ಬ ನಿರ್ಮಾಪಕ ಏನೋ ಅಲ್ಪ ಸ್ವಲ್ಪ ಇದ್ದಂಥ ದುಡ್ಡನ್ನ ತಗೊಂಡು ಗಾಂಧಿನಗರಕ್ಕೆ ಬಂದು ಆ ಒಂದು ಚಿತ್ರರಂಗದ ಇದಕ್ಕೆ ಸೆಳೆತಕ್ಕೆ ಬಲಿಯಾಗಿ ಇರೋದನ್ನು ಕಳ್ಕೊಂಡು
ಬಂದು ಹ್ಞೂ ಹ್ಞೂ
ಹ್ಯಾಪ್ ಮೂರೆ ಹಾಕ್ಕೊಂಡು ಅನುಭವಿಸ್ಬಾರ್ದು ಯಾತನೆಗಳನ್ನ ಅನುಭವಿಸ್ಕೊಂಡು ಕೂತ್ಕೊಳ್ಳೋದಿದೆಯಲ್ಲ, ಅದನ್ನು ನಮ್ಮ ತಂದೆ ಅವ್ರು ಬಡತನ ಅವರು ಇದಕ್ಕೆ ಸ್ವಂತ ಕೇಳ್ಕೊಂಡಿದ್ರು.
ಕರೆಕ್ಟ್.
ಬಡತನದ ಬುತ್ತಿಯ ಬಾಯಲ್ಲಿ ಕಚ್ಚಿಕೊಂಡು ಹಳ್ಳದ ದಡವ ಸೇರಿದ ನಾಯಿ ನೀರಿನಲ್ಲಿ ತನ್ನ ಪ್ರತಿಬಿಂಬವ ಕಂಡು, ಕೆಳಗಡೆ ನೀರಲ್ಲಿ ನೋಡ್ಬಿಟ್ಟು ಬೊಗಳಿದಂತಾಯ್ತಯ್ಯ ಏನಿರು ಅಂದರೆ ಬಾಯಲ್ಲಿದ್ದಿದ್ದು ಆ ಬಡತನದ ಬುತ್ತಿನೂ ಕೂಡ ನೀರಿಗೆ ಬಂದು ಸೇರ್ಕೊಂಡ್ಬಿಡ್ತು ಅನ್ನೋ ಅರ್ಥ ಬರಂಗೆ.
ನೀರು ಬಂದು ಸೇರ್ಕೊಂಡು ಹೋಯ್ತು.
ಆ ಥರದ ವಿಚಾರಗಳು ತಾವು ಅವಾಗಲೇ ಒಂದು ಮಾತು ಕೇಳಿದ್ರಿ, ಇನ್ನೂರು ಸಿನಿಮಾ ಅಂದರೆ ಸಾರಿ ಮುನ್ನೂರ ಎಂಬತ್ತರಿಂದ ನಾನ್ನೂರು ಸಿನಿಮಾ ರೆಡಿ ಆಗ್ತಾಯಿದೆ ರೆಡಿ ಆಗ್ತಾಯಿದೆ.
ಹ್ಞೂ ಹ್ಞೂ ಅಷ್ಟೊಂದು ಪ್ರೊಡಕ್ಷನ್ ಆಗ್ತಾಯಿದೆ. ಹ್ಞೂ
ಸೊ ಅದರಲ್ಲಿ ಕಂಟೆಂಟ್ ಇರೋ ಬರ್ತಾ ಇದ್ದಾವೆ, ಕಂಟೆಂಟ್ ಇಲ್ದಿರೋದು ಬರ್ತಾ ಇಲ್ಲ ಅನ್ನೋದಕ್ಕೂ ಕೂಡ ಬೇರೆ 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 ಆಯಾಮಗಳು ಇದ್ದಾವೆ.
ಹ್ಞೂ
ನೀವು ಫಾರ್ your kind information, ಇವತ್ತು ಥಿಯೇಟ್ರುಗಳು ಎರಡು ಒಂದು ಒಂದು ಸಾವಿರದ ಎಂಟುನೂರು ಸಾವಿರದ ಎರಡು ಸಾವಿರ ಇದ್ದಂಥ ಥಿಯೇಟ್ರುಗಳ ಸಂಖ್ಯೆ, ಚಿತ್ರಮಂದಿರಗಳ ಸಂಖ್ಯೆ ಇವತ್ತು ನಾನ್ನೂರು ಥಿಯೇಟ್ರು ಮುನ್ನೂರೈವತ್ತು ಥಿಯೇಟ್ರಿಗೆ ಬಂದು ನಿಂತಿದೆ.
ಬಂದು ನಿಂತಿದೆ ಎಲ್ಲ ಮುಚ್ಚಿ.
ನನ್ನ ನನ್ನ ನಾನು ನಾಲ್ಕೈದು ಥಿಯೇಟ್ರುಗಳು ಕ್ಲೋಸ್ ಮಾಡಿದ್ದೀನಿ, ಆಯ್ತಾ.
ಹ್ಞೂ ಹ್ಞೂ
ಅಂದರೆ ಅವತ್ತು ಒಂದು ಪ್ರಿಂಟ್ನ ಇಟ್ಕೊಂಡು ನಾವು ಅರವತ್ತೈದು ಸಾವಿರ ರೂಪಾಯಿ ಬಂಡವಾಳ ಹಾಕಿದ ಒಂದು ಪ್ರಿಂಟಿಂದ ಒಂದು ನೂರು ಸೆಂಟ್ರ್ಗಳನ್ನು ರೀಚ್ ಮಾಡ್ತಿದ್ವಿ.
ಹ್ಞೂ ರೀಚ್ ಮಾಡ್ತಿದ್ರು. ಹ್ಞೂ
ಇವತ್ತೇನಿಲ್ಲ, ನೀವು ಒಂದು ಸೆಂಟ್ರ್ ರೀಚ್ ಆಗಬೇಕು ಅಂದರೆ ಒಂದು ಹತ್ತು ಸಾವಿರ ಚಿಲ್ಲರೆ ಅಮೌಂಟ್ ಕಟ್ಟಬೇಕು ಅದಕ್ಕೆ, ಯು ಎಫ್ ಒ ಕ್ಯೂಬು ಇಂಥವಕ್ಕೆಲ್ಲ.
ಹ್ಞೂ ಹ್ಞೂ
ಸೊ ಹತ್ತು ಸಾವಿರ ರೂಪಾಯಿ ನೀವು ಅವ್ರಿಗೆ ಕೊಟ್ಬಿಟ್ರೆ ಥಿಯೇಟ್ರವ್ರಿಗೆ ಏನು ಕೊಡ್ತೀರಿ, ನೀವು ಪ್ರೊಡ್ಯೂಸರ್ಗೆ ಏನು ಕೊಡ್ತೀರಿ, ನೀವೇನು ಉಳಿಸ್ಕೊತೀರಿ?
ಹ್ಞೂ
ಆಮೇಲೆ ಮೊಬೈಲ್ಗಳು, ಮೊಬೈಲ್ಗಳಲ್ಲಿ ಎಲ್ಲ ಭಾಷೆಯ ಚಿತ್ರಗಳು, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಟೆಲಿಗ್ರಾಮ್ ಅಂತಕ್ಕಂಥ ಒಂದು ಆ್ಯಪು, ಅದ್ರ ವಿರುದ್ಧ ನಾನು ಎಲ್ಲ ನಮ್ಮ ಲೋಕಸಭಾ ಸದಸ್ಯರುಗಳಿಗೆ, ರಾಜ್ಯಸಭಾ ಸದಸ್ಯರುಗಳಿಗೆ ಕಾಗದ ಬರೆದೆ, ಪ್ರತಿಯೊಬ್ಬರಿಗೂ ಕಾಗದ ಬರೆದೆ.
ಆ್ಯಪ್. ಹ್ಞೂ ಹೌದು. ಹ್ಞೂ
ಇಪ್ಪತ್ತ್ನಾಲ್ಕು ಸಾವಿರದ ಐದುನೂರು ಕೋಟಿ ಭಾರತೀಯ ಚಿತ್ರರಂಗದ ಹಣ ಪೈರಸಿಯವ್ರ ಪಾಲಾಗಿದೆ.
ಹ್ಞೂ ಹ್ಞೂ ಓ
ಯಾವುದೋ ದೇಶದಲ್ಲಿ ಕೂತ್ಕೊಂಡು ಅವನು ಆಟ ಆಡ್ತಾ ಇದ್ದಾನೆ, ಆಯಿತಾ.
ಕರೆಕ್ಟ್.
ಕೋವಿಡ್ ಸಂದರ್ಭದಲ್ಲಿ ನೀವು ಒಂದು ಎರಡು ಮೂರು ಆ್ಯಪ್ಗಳನ್ನು ಬ್ಯಾನ್ ಮಾಡಿದ್ರಲ್ವಾ, ಅದೇ ಥರ ಮಾಡಿ.
ಹ್ಞೂ ಮಾಡಿ. ಹೌದು.
ಆಮೇಲೆ ನೀವು ಅದನ್ನು ಹಾಳು ಮಾಡಿ ಕಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಇದನ್ನು ಅದು ಟೆಲಿಗ್ರಾಮನ್ನ ಆ್ಯಪ್ನ ಓವರಾಲ್ ನೀವು ಬ್ಯಾನ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಅವ್ರಿಗೆ ನಿಬಂಧನೆಗಳನ್ನು ವಿಧಿಸಿ, ಕಟ್ಟುನಿಟ್ಟಿನ ಆದೇಶ ಹೊರಡಿಸಿ, ಚಿತ್ರಗಳನ್ನು ನಿಮ್ಮ ಪೈರ್ ಇದರಲ್ಲಿ ಪೈರಸಿ ಹಾಕಾಗಿಲ್ಲ ಅಂತ ಹೇಳಿ ನೀವು ಅವ್ರಿಗೆ ಆ ಒಂದು ಕಾನೂನು ಮಾಡಿ ಕಾನೂನು ಮಾಡಿ ಮಾಡಿ.
ಹ್ಞೂ ಹ್ಞೂ ಹೌದು. ಕಟ್ ಹೌದು ಹೌದು. ಹ್ಞೂ
ಯಾಕೆ ಅಂದರೆ ಆ ಒಂದು ಟೆಲಿಗ್ರಾಮನ್ನ ಆ್ಯಪ್ಗೆ ಈ ದೇಶದ ಪ್ರಧಾನಿಯಿಂದ ಹಿಡಿದು ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಮಂತ್ರಿಗಳು, ಶಾಸಕರು, ಸ್ಪೋರ್ಟ್ಸ್ಮ್ಯಾನ್ಗಳು, ನಮ್ಮ ಆರ್ಟಿಸ್ಟ್ಗಳು, ನಮ್ಮ ಪ್ರೊಡ್ಯೂಸರ್ಸ್ಗಳು, ಪ್ರತಿಯೊಬ್ಬರು ಸೆಲೆಬ್ರಿಟೀಸು ಕೂಡ ಅದರ ಫಾಲೋವರ್ಸು ಟೆಲಿಗ್ರಾಮ್ಗೆ.
ಹ್ಞೂ ಟೆಲಿಗ್ರಾಮ್
ಯಾಕೆ ಅಂದರೆ ಪ್ರಪಂಚದಲ್ಲಿ ನಡೀತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನು ಅಂಗೈಲಿ ಕೂತ್ಕೊಂಡು ನೋಡುವಂಥ ಒಂದು ವ್ಯವಸ್ಥೆ.
ನೋಡ್ಬೋದು.
ಇದಾದಾಗ ಕುಮಾರ್ ನಾಯಕ್ ಅಂತಕ್ಕಂಥ ಒಬ್ಬರು ಎಂ ಪಿ ಸಾಹೇಬರು ಲೋಕಸಭೆಯಲ್ಲಿ ಅದನ್ನು ಮಂಡಿಸ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಎಲ್ಲ ನೀಡ್ತಾರೆ. ನಮ್ಮ ಭಾರತೀಯ ಚಿತ್ರರಂಗಕ್ಕೆ ಇಪ್ಪತ್ತ್ನಾಲ್ಕು ಸಾವಿರದ ಐನೂರು ಕೋಟಿ ಲಾಸ್ ಆಗಿದೆ. ಹೌದು, ಒಬ್ಬ ನಿರ್ಮಾಪಕ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸಿನಿಮಾ ಮಾಡಿದ್ದಂಥದ್ದು ಇಲ್ಲಿ ನಿರ್ಮಾಪಕನಿಗೂ ಇಲ್ಲ, ಸಿನಿಮಾದವ್ರಿಗೂ ಇಲ್ಲ, ಮತ್ತು ಚಿತ್ರಮಂದಿರದ ಮಾಲೀಕರಿಗೂ ಇಲ್ಲ, ಪ್ರೇಕ್ಷಕರಿಗೂ ರೀಚ್ ಆಗಲ್ಲ.
ಹೌದು.
ಅಂದ ಮೇಲೆ ಆ ಹಣ ಎಲ್ಲಿಗೆ ಬರ್ತಕ್ಕಂಥದ್ದು? ಇಂಥವನ್ನ ಕಡಿವಾಣ ಹಾಕಿದ್ರೆ, ಟೆಲಿಗ್ರಾಮ್ ಅಂತಕ್ಕಂಥದ್ರಲ್ಲಿ ಅಂಥವಕ್ಕೆ ಕಡಿವಾಣ ಹಾಕಿದ್ರೆ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಜಿ ಎಸ್ ಟಿ ಮೂಲಕ ವರಮಾನ ಬಂದೇ ಬರುತ್ತಲ್ಲ, ಆ ಹಣ ಬ ಸಂದಾಯ ಆಗೇ ಆಗುತ್ತಲ್ವಾ?
ಹಂಡ್ರೆಡ್ ಪರ್ಸೆಂಟ್. ಹೌದು ಹೌದು ಹೌದು.
ಸೊ ಸರ್ಕಾರ ಎಲ್ಲ ರೀತಿಯ ಸವಲತ್ತುಗಳನ್ನು ಕೊಡ್ತಾ ಇದೆಯಲ್ಲ ಚಿತ್ರಮಂದಿರಕ್ಕೆ, ಅಂದರೆ ಸಿನಿಮಾ ರಂಗಕ್ಕೆ.
ಹ್ಞೂ ಹೌದು.
ಸೊ ಅವ್ರಿಗೆ ವಾಪಸ್ ನಾವೇನು ಕೊಡಬೇಕು? ಸೊ ನೀವು ಇದನ್ನು ಬಂದ್ ಮಾಡಲಿಲ್ಲ ಅಂದರೆ ಇನ್ನು ಮಿಕ್ಕಿದ್ದು ನೀವು ಏನೇ ಮಾಡಿದ್ರು ವೇಸ್ಟು.
ಹ್ಞೂ ವೇಸ್ಟು.
ಕಾ ಆಡು ಕೆಲವೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಬರ್ತವೆ ಸರ್, ಒಳ್ಳೊಳ್ಳೆ ಚಿತ್ರಗಳು ಚಿತ್ರಮಂದಿರದಲ್ಲಿ ಸಸ್ಟೈನೇ ಆಗಲ್ಲ.
ಹ್ಞೂ ಹ್ಞೂ
ಅದೇ ನಿಮ್ಗೆ ಅದು ಟಿ ವಿಗಳಲ್ಲಿ, ಚಾನಲ್ಗಳಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಈಗ Diya, love market, love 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 mocktail, ಅವೆರಡೂ ಟಿ ಇದ್ರಲ್ಲಿ ಬಂದಾದಮೇಲೆ, ಯಾವುದ್ರಲ್ಲಿ ಕೋವಿಡ್ ಟೈಮಲ್ಲಿ ಫೇಸ್ಬುಕ್ಕಲ್ಲೋ ಯಾವುದ್ರಲ್ಲೋ ಬಂದಾದಮೇಲೆ, ಓ ಟಿ ಟಿಲಿ ಬಂದಾದಮೇಲೆ ಅವರು ಅಷ್ಟೂ ಜನ ಬ್ಯುಸಿ ಆಗೋಗ್ಬಿಟ್ರು.
ಹ್ಞೂ ಹೌದು. Love mocktail. ಹ್ಞೂ ಹ್ಞೂ ಹ್ಞೂ
ಅಂದರೆ ಜನ ಎಲ್ಲಿ ಮೊರೆ ಹೋಗಿದ್ದಾರೆ? ಮೊಬೈಲ್ಗಳಿಗೆ, ತಮ್ಮ ಕೈಯಲ್ಲಿರೋರಿಗೆಲ್ಲ ನೋಡ್ಕೊಳಕ್ಕೆ ಮೊರೆ ಹೋಗಿದಾರಲ್ವಾ?
ಮೊಬೈಲ್ಗಳಿಗೆ ಹೋಗಿದ್ದಾರೆ. ಹೌದು ಹೌದು.
ಅಂಥ ಒಂದು ಬದಲಾದ ಆವಿಷ್ಕಾರಕ್ಕೆ
ಹ್ಞೂ
ಏನು ಮಾಡಬೇಕು, ಕಡಿವಾಣ ಯಾವ ರೀತಿ ಹಾಕಬೇಕು? ಇದು ಸರ್ಕಾರಕ್ಕೆ ಬರ್ತಕ್ಕಂಥ ವರಮಾನ. ನೀವು ಸರ್ಕಾರದವ್ರಿಗೆ ನೀವು ಬರೋ ವರಮಾನವನ್ನು ತಗೊಳ್ಳೋದಕ್ಕೇ ನೀವೇ ತಯಾರಿಲ್ಲ ಅಂದರೆ ನಮ್ಮ ಚಿತ್ರರಂಗದ, ಭಾರತೀಯ ಚಿತ್ರರಂಗದ ನಾನು ಹೇಳ್ತಾ ಇರೋದು, not only Kannada, ನಾವೇ.
ತಯಾರಿಲ್ಲ ಅಂದಮೇಲೆ ಅಲ್ಲ, ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟೋರು ಕೂಡ ನೀವೇ. ಹ್ಞೂ
ಆಮೇಲೆ ಅತಿ ಹೆಚ್ಚು ಚಿತ್ರಗಳು ನಮ್ಮಲ್ಲೇ ಕೂಡ ಪ್ರೊಡಕ್ಷನ್ ಆಗೋದು.
ಹೌದು.
ಸೊ ನೀವು ಇಂಥ ಅಂಥವನ್ನ ಕಡಿವಾಣ ಹಾಕಿ. ಒಂದು ಟೆಲಿಗ್ರಾಮಲ್ಲಿ ಬಂದರೆ ಮುನ್ನೂರೈವತ್ತು ಸಿಸ್ಟರ್ ಕನ್ಸರ್ನ್ ಅವ್ರ ಅಂಡರಲ್ಲೆಲ್ಲವೂ ಬರ್ತವೆ. ಒಂದು ಕುಗ್ರಾಮದಲ್ಲಿ ನಲವತ್ತು ಐವತ್ತು ಮನೆ ಇರ್ತಕ್ಕಂಥ ಕುಗ್ರಾಮದಲ್ಲಿ ಒಬ್ಬ ಹುಡುಗ ಕೂತ್ಕೊಂಡು ಇದನ್ನು ನೋಡ್ತಾ ಇದ್ದ. ಏನೋ ಮಾಡ್ತಾ ಇದೆಯಾ ಅಂದೆ. ತೆಲುಗು ಸಿನಿಮಾ ಬಂದೈತಣ್ಣ ಹೊಸದು ನೋಡ್ತಾ ಇದ್ದೀನಿ ಅಂತ.
ಹ್ಞೂ ರಿಲೀಸಾಗಿ ಒಂದಿನೂ ಆಗಿರಲ್ಲ ಅದು.
ಅವ್ನ ಪಕ್ಕದ ಥಿಯೇಟ್ರ್ ಸಿನಿಮಾ ಹಾಕಿ, ಥಿಯೇಟ್ರ್ ಯಾರು ಸರ್, ಅವ್ನು ಯಾಕೆ ಸರ್ ಬರ್ತಾನೆ ಅಲ್ವಾ ಸರ್?
ಹ್ಞೂ ಕರೆಕ್ಟ್ ಕರೆಕ್ಟ್.
ಈ ಥರದ ವಿಚಾರಗಳು ತುಂಬ ಇದ್ದಾವೆ.
ವ್ಯವಸ್ಥೆ. ಹೌದು.
ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.